रखकर आप कसम खाते हैं, जिस संविधान पर हाथ रखकर आप ओथ लेते हैं, वो संविधान बाबा साहेब अंबेडकर जी ने लिखा है। आपकी ये
ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ನೀಡಿರುವಂತಹ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ಮತ್ತು ಎಲ್ಲಾ ಜನಾಂಗದ ಸಂಘಟನೆಗಳು ಕೂಡ ಇವತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ಏನು ಅಮಿತ್ ಶಾ ಅವರ ಒಂದು ಹೇಳಿಕೆಯ ವಿರುದ್ಧ, ಅವರ ಒಂದು ವಿರುದ್ಧ ಇವತ್ತು ಈ ಬಂದ್ಗೆ ಕರೆ ನೀಡಿದ್ರು. ಬಹುಶಃ ಹುಬ್ಬಳ್ಳಿ ಧಾರವಾಡಿನ ಸಮಸ್ತ ಜನರು, ನಾಗರಿಕರು, ವ್ಯಾಪಾರಸ್ಥರು ಎಲ್ಲರೂ ಕೂಡ ಒಬ್ಬ ರಾಷ್ಟ್ರ ನಾಯಕನಿಗೆ, ಒಬ್ಬ ವಿಶ್ವ ನಾಯಕನಿಗೆ ಏನು ಅಪಮಾನ ಆಗಿದೆ ಅದನ್ನು ಖಂಡಿಸಿ ಬಹುಶಃ ಸ್ವಯಂ ಪ್ರೇರಿತವಾಗಿ ಇವತ್ತು ಎಲ್ಲಾ ಹುಬ್ಬಳ್ಳಿ ಧಾರವಾಡ ಎಲ್ಲಾ ಅಂಗಡಿಗಳು ಕೂಡ ಇವತ್ತು ಸಂಪೂರ್ಣವಾಗಿ ಸ್ಥಗಿತವಾಗಿ ಬಂದ್ ಮಾಡಿದೆ. ಅದಕ್ಕೆ ನಾನು ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಂಬೇಡ್ಕರ್ ಯಾವುದೇ ಒಂದು ಜಾತಿಗೆ ಸೀಮಿತ ಆದಂತ ಮನುಷ್ಯ ಅಲ್ಲ. ಇವತ್ತು ಅಂಬೇಡ್ಕರ್ ಒಬ್ಬ ವಿಶ್ವಮಾನವ, ಇಡೀ ವಿಶ್ವಕ್ಕೆ ಮಾದರಿಯಾದಂತ ಒಂದು ಸಂವಿಧಾನವನ್ನು ಕೊಟ್ಟು ಇಡೀ ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೂಡ ಈ ಜೀವನವನ್ನು ರೂಪಿಸ್ಕೊಂಡಿದೀವಿ. ಅಂತಹ ಮಹಾತ್ಮನಿಗೆ ಅವಮಾನ ಆದಾಗ ಒಬ್ಬ ರಾಷ್ಟ್ರ ನಾಯಕನಿಗೆ ರಾಷ್ಟ್ರದ್ರೋಹ ಬಗೆದಂಗ ಅಂತ ತಿಳ್ಕೊಂಡು ಇವತ್ತು ಎಲ್ಲರೂ ಕೂಡ ಈ ಒಂದು ಸಂಘಟನೆಗಳು, ಅನೇಕ ಸಂಘಟನೆಗಳ ಭಾಗಿಯಾಗಿ ಯಶಸ್ವಿಯಾಗಿ ಬಂದಾಗಿದೆ. ಇವತ್ತು ಅಮಿತ್ ಶಾ ಅವರು ಹೇಳಿದ್ದಾರೆ, ಎಲ್ಲ ಒಂದ್ ಕಡೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳಿ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂಥದ್ದು ಫ್ಯಾಷನ್ ಅಲ್ಲ, ಅದು ನಮ್ಮ ಒಂದು ಜೀವ, ಅದು ಒಂದು ನಮ್ಮ ಉಸಿರು, ನಮ್ಮ ಪ್ರಾಣ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಅಂಬೇಡ್ಕರ್ ಅವರು ಏನೋ ಒಂದು ರೀತಿಯಲ್ಲಿ ಅವಹೇಳನಕಾರಿಯಾಗಿ ಏನು ಅಮಿತ್ ಶಾ ಅವ್ರು ಏನು ಮಾತಾಡಿ ಇವತ್ತು ಹೇಳ್ತಾರ, ನಿಮ್ಗೇನಾದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಬದಲಾಗಿ ಇವತ್ತು ನೀವು ದೇವ್ರನ್ನ ಸ್ಮರಿಸಿದ್ರೆ ಬಹುಶಃ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತೇಳಿ. ಬಹುಶಃ ನಮಗೇನಾದ್ರೂ ಸ್ವರ್ಗ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಭಾರತ ಭೂಮಿನೇ ಸ್ವರ್ಗ ನಮ್ಗೆ. ಬಹುಶಃ ಅಮಿತ್ ಶಾ ಅವ್ರಿಗೆ ಯಾವ್ದು ಸ್ವರ್ಗ ಮೇಲಿದ್ರೆ ಮೇಲೆ ಹೋಗ್ಲಿ ಅವ್ರು, ನಮಗ್ ಬೇಕಾಗಿಲ್ಲ ಅಂತ ಸ್ವರ್ಗ. ಇಷ್ಟು ದಿನ ಇವರು ಸ್ವರ್ಗ ನರಕ ಅಂತ ಹೇಳಿ ತೋರ್ಸಿ ನಮ್ಮನ್ನ ಈ ರೀತಿ ಮಾಡಿದಾರ. ಬಹುಶಃ ಸಾವಿರಾರು ವರ್ಷಗಳು ಇವತ್ತು ಏನು ಈ ನಮ್ಮ ದಲಿತರನ್ನು, ಅಸ್ಪೃಶ್ಯರನ್ನು ಇವತ್ತು ಈ ಅಸ್ಪೃಶ್ಯತೆ ಆಚರಣೆ ಮಾಡೋದ್ರ ಮೂಲಕ ನಮ್ಮನ್ನು ಕತ್ತಲಲ್ಲಿಟ್ಟಿದ್ರು. ಬಹುಶಃ ಆ ಟೈಮ್ನಲ್ಲಿ ಯಾವ ದೇವರು ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿಲ್ಲ. ಬಹುಶಃ ಇವತ್ತೇನಾದ್ರೂ ನಮ್ಮನ್ನ ರಕ್ಷಣೆ ಮಾಡಿ ಬಂದಂತ ಕಣ್ಣಿಗೆ ಕಂಡಂತ ದೇವ್ರು ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ. ಬಹುಶಃ ಈ ರಾಷ್ಟ್ರದ SC, ST, OBC ಜನಾಂಗಕ್ಕೆ ಏನಾದ್ರೂ ನಮಗೆ ಅಕ್ಷರ, ಅನ್ನ, ಅರಿವು, ಸ್ವಾಭಿಮಾನದ ಬದುಕನ್ನು ಯಾರಾದ್ರೂ ಕೊಟ್ಟಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ನಿಟ್ಟಿನಲ್ಲಿ ಅಂತ ಮಹಾತ್ಮನಿಗೆ ಏನಾದ್ರೂ ಬಹುಶಃ ಅಗೌರವ ತರುವಂತದ್ದಾದ್ರೆ ನಾವ್ಯಾರು ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನುವಂಥದ್ದು ಇವತ್ತಿನ ಒಂದು ಬಂದೇ ಇವತ್ತು ದೆಹಲಿಗೆ ಒಂದು ಸಂದೇಶವನ್ನು ಕಳಿಸಿಕೊಡ್ತಾ ಇದೀವಿ. ಕೂಡಲೇ ಇದನ್ನು ತಿಳ್ಕೊಂಡು ಇಡೀ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಬಂದ್ ಆಚರಣೆ ಆಗ್ತಾ ಇದೆ, ಅದನ್ನು ವಿರೋಧಿಸ್ತಾ ಇದ್ದಾರೆ. ಅಂದಮೇಲೆ ಇವತ್ತು ಮೋದಿ ಅವರು ತಿಳ್ಕೊಂಡು ಇಮಿಡಿಯೇಟ್ ಆಗಿ ಅಮಿತ್ ಶಾನ ವಜಾ ಮಾಡುವಂತ ಕೆಲಸ ಮಾಡ್ಬೇಕು. ಅವ್ರಿಗೆ ಏನಾದ್ರೂ ಸಂವಿಧಾನದ ಮೇಲೆ ಗೌರವ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಗೌರವ ಇದ್ರೆ, ಇವತ್ತು ಅವರ ರಾಷ್ಟ್ರ ಪ್ರೇಮ ಮೆರೆಯುವಂತ ಕೆಲಸ ಏನಾದ್ರು ಮಾಡ್ಬೇಕಾದ್ರೆ ಅಮಿತ್ ಶಾಗೆ ರಾಜೀನಾಮೆ ಪಡೆಯುವಂತ ಕೆಲಸ ಆಗ್ಬೇಕು.
आवाज दो!
ಅಮಿತ್ ಶಾ, ಅಮಿತ್ ಶಾ, ಅಮಿತ್ ಶಾ! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಸಾಮಾಜಿಕ ಹರಿಕಾರ ಬಸವಣ್ಣನವರಿಗೆ.
ಅಮಿತ್ ಶಾ ಅವರ ಆ ಹೇಳಿಕೆ ಕೊಡೋದ್ರಿಂದ ಇಡೀ ದೇಶದ ಜನತೆ ರೊಚ್ಚಿಗೆದ್ದಿದೆ. ಯಾಕಂತಂದ್ರ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರನ್ನೂ ಸಮಾನತೆ ಕಂಡಿರುವಂತರು, ಭಾರತ ರತ್ನ, ಸಂವಿಧಾನ ಶಿಲ್ಪಿಯವರು. ಅಂತ ಮಹಾ ನಾಯಕರಿಗೆ ಏನ್ ಪಾರ್ಲಿಮೆಂಟ್ದಾಗ ಅವ್ರ ಬಗ್ಗೆ ಆ ರೀತಿ ಮಾತಾಡುವಂತದ ಬಹಳ ನಾವೆಲ್ಲರೂ ಇವತ್ತು ಖಂಡಿಸ್ತೀವಿ. ಇವತ್ತು ನಮ್ಮ ಧಾರವಾಡ ಜಿಲ್ಲಾದಾಗ, ನಮ್ಮ ಹುಬ್ಬಳ್ಳಿ ಧಾರವಾಡ ಏನು ಬಂದ್ ಕರೆ ಕಟ್ಟಿದ್ವಿ, ಆ ರೀತಿ ನಾವೆಲ್ಲಾ ರೀತಿನೂ ಬಂದನ್ನ ಮಾಡುವಂಥದ್ದು ನಾವೆಲ್ಲರೂ ಮತ್ತೆ ಅನೇಕರು ಕೂಡ ಸ್ವ ಇಚ್ಛೆದಿಂದ ಕೂಡ ಈ ಬಂದನ್ನ ಸ್ವೀಕರಿಸಿ ಅವ್ರ ಮಾತಿಗೆ ಖಂಡನೆ ಮಾಡಬೇಕು, ಅವ್ರು ಮಾತಾಡಿದ್ದು ತಪ್ಪು ಅನ್ನುವಂಥದ್ದು ಈ ರೀತಿ ಬಂದ್ ಮಾಡೋ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಏನು ಹಲವಾರು ಸಂಘಟನೆಗಳು ಮತ್ತೆ ಏನು ಲಕ್ಷ್ಮಣ ಆಟೋ ಚಾಲಕರ ಸಂಘ ಆಗಿರ್ಬೋದು, ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಈ ಪ್ರತಿಭಟನೆಗೆ ನಮ್ಗೆಲ್ಲಾನು ಬೆಂಬಲನ ಕೊಟ್ಟು ಈ ಒಂದು ಪ್ರತಿಭಟನೆನ ಇದು ಜಾಗೃತಿವಾಗಿ ಇದು ಶುರುವಾತು. ಇದೇ ರೀತಿ ಮುಂದೋತಂತಂದ್ರೆ ದಲಿತರ ಬಗ್ಗೆ, ದಲಿತರ ಒಂದು ವಿಷಯಕ್ಕೆ ಬಂದ್ರೆ ಇಡೀ ದೇಶನ ಸುಡುವಂತದ್ದು ಮುಂದಾಗತ್ತ. ಇದಕ್ಕೆ ಹೊಣೆ ಅವರೇ. ಯಾಕಂದ್ರ ಇವತ್ತು ಅವ್ರಿಗೇನೋ ಸ್ಥಾನಮಾನ ಸಿಕ್ಕೈತೆ ಅಂತಂದ್ರ ಡಾಕ್ಟರ್ ಬಿ.ಆರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಆ ಭಿಕ್ಷೆ ಅನ್ನುವಂಥದ್ದು ಎಚ್ಚರಿಸ್ಕೋಬೇಕಂತ ಹೇಳ್ತೀನಿ ಈ ಸಂದರ್ಭದಾಗ. ಜೈ ಭೀಮ್, ಜೈ ಭಾರತ್.